ಧನ ಪಿಶಾಚಿಗಳಾದ ಸರ್ಕಾರಿ ಆಸ್ಪತ್ರೆ ವೈದ್ಯರು. ಇಲ್ಲಿ ಜನ ಜನ ಕಾಂಚಾನ ಇದ್ರೆ ಮಾತ್ರ ಸಿಗುತ್ತೆ ಟ್ರೀಟ್ಮೆಂಟ್. ಹೌದು ವೀಕ್ಷಕರೇ, ಸರ್ಕಾರಿ ಕೆಲಸ ಅಂದ್ರೆ ದೇವರ ಕೆಲಸ ಅಂತಾರೆ. ಆದ್ರೆ ಈತ ಮಾಡ್ತಿರೋದು ಮಾತ್ರ ಅನಾಚಾರದ ಕೆಲಸ. ನೋಡಿ, ಕೈ ತುಂಬಾ ಸಂಬಳ ಬಂದ್ರು ಗಿಂಬಳಕ್ಕೆ ಕೈ ಒಡ್ಡುವ ಈತನ ಹೆಸರೇ ಸಂಪತ್. ಪಾಪ ಕೂಲಿನಾಲಿ ಮಾಡಿ ಬದುಕುವ ಬಡ ಜನರಿಗೆ ಸರ್ಕಾರಿ ಆಸ್ಪತ್ರೆಯೇ ಆಸರೆ. ಆದ್ರೆ ಇಂತಹ ಜನರಿಂದ ಹಣ ಪೀಕುವ ಈ ವೈದ್ಯನಿಗೆ ನಾಚಿಕೆ ಆಗ್ಬೇಕಲ್ವಾ? ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಲೈನ್ಗಳಿಗೆ ದುಡ್ಡು ಕೊಡಬೇಕಾಗಿಲ್ಲ. ಆದ್ರೆ ಈ ಭ್ರಷ್ಟ ಡಾಕ್ಟರ್ ಸಂಪತ್ಗೆ ಮಾತ್ರ ಉಚಿತ ಸಲೈನ್ಗೂ ನೂರರಿಂದ ಎರಡ್ನೂರು ರೂಪಾಯಿ ಕೊಡಲೇಬೇಕು. ಇಲ್ಲ ಅಂದ್ರೆ ರೋಗಿಗಳನ್ನ ನೋಡೋದಿರ್ಲಿ, ಟಚ್ ಕೂಡ ಮಾಡೋದಿಲ್ವಂತೆ. ಇದೆಲ್ಲದರ ಮಾಹಿತಿ ಆಧರಿಸಿ ನಮ್ಮ U K twenty seven Kannada ವಾಹಿನಿಯ ವರದಿಗಾರ ನಡೆಸಿದ ಸೀಕ್ರೆಟ್ ಕಾರ್ಯಾಚರಣೆಯಲ್ಲಿ ಭ್ರಷ್ಟ ಸಂಪತ್ ಡಾಕ್ಟರ್ನ ಅಸಲಿಯ ಭ್ರಷ್ಟ ಕಹಾನಿ ಬೆಳಕಿಗೆ ಬಂದಿದೆ.
अभी क्या?
सलाइन लगाना।
सलाइन कल खत्म हो कर बोले थे।
हाँ वही, अभी कैसे है?
अभी लगाओ बस।
कैसे लग रहा है अभी आ, आपको?
तो कल ये मेडिसिन नहीं ले देंगे ना।
नहीं, तुम्हें सलाइन लगाने के बाद ही ले तुमको।
नहीं लिया। बुखार ಓಕೆ?
हाँ।
ಜ್ವರ ಐತ್ರಿ?
ಇಲ್ಲ.
सलाइन।
ಹಚ್ಕೊಂಬರ್ರಿ.
ಅಮ್ಮ.
ಫೋನ್ ಕೊಟ್ರು.
ಬಡ ಜನರ ಬಳಿ ದುಡ್ಡು ವಸೂಲಿ ಮಾಡುತ್ತಿರುವ ದೃಶ್ಯ ನಮ್ಮ U K twenty seven Kannada ವಾಹಿನಿಯ ಕ್ಯಾಮೆರಾ ಕಣ್ಣಿಗೆ ಸೆರೆಯಾಗಿದೆ. ಸದ್ಯ ಈ ವರದಿಯನ್ನ ಬೆಳಗಾವಿಯ ಡಿಎಚ್ಒ ಐಪಿ ಗಡಾದ್ ಹಾಗೂ ಹುಕ್ಕೇರಿಯ ಟಿಎಚ್ಒ ಉದಯ್ ಕೊಡಚಿ ಅವರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾದ್ರೆ ಭ್ರಷ್ಟ ಸರ್ಕಾರಿ ನೌಕರರಿಗೆ ಸ್ಥಳೀಯ ಅಧಿಕಾರಿಗಳ ಕುಮ್ಮಕ್ಕಿದೆಯಾ? ಕ್ರಮಕ್ಕೆ ಯಾಕೆ ಮುಂದಾಗ್ತಿಲ್ಲ? ಬಡ ಜನರ ರಕ್ತ ಹೀರುತ್ತಿರುವ ಡಾಕ್ಟರ್ ಸಂಪತ್ ನೆರವಿಗೆ ಇದ್ದಾರಾ ಅಧಿಕಾರಿಗಳು ಎಂಬೆಲ್ಲ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬಂದಿದೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರೇ, ನಿಮ್ಮ ಇಲಾಖೆಯಲ್ಲೇ ಇರುವ ಇಂತಹ ಬೇಜವಾಬ್ದಾರಿ ಅಧಿಕಾರಿಗಳ ವಿರುದ್ಧ ನಿಮ್ಮ ಕ್ರಮ ಯಾವಾಗ? ಇಂತಹ ಭ್ರಷ್ಟ ಸರ್ಕಾರಿ ನೌಕರರಿಗೆ ಬಿಸಿ ಮುಟ್ಟಿಸುವಿರಾ ಇಲ್ಲ ಸುಮ್ಮನಾಗುವಿರಾ? ಕಾದ್ ನೋಡ್ತೀವಿ. ಒಟ್ಟಾರೆ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಈಗ ದನಪಿಶಾಚಿಗಳಾದ್ರೆ ಬಡ ಜನರ ಕಥೆಯೇನ್ ಸ್ವಾಮಿ? ಹೀಗಾಗಿ ಶೀಘ್ರವೇ ಭ್ರಷ್ಟ ವೈದ್ಯನ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿದೆ. Special crime news bureau, U K twenty seven Kannada news, Hukkeri.